2025 ಶನಿವಾರದಂದು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 11 ವರ್ಷದ ಸಾಧನೆ ಮತ್ತು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಕೂಡ ಬರ್ಬೋದು ಅಂತಕ್ಕಂಥ ಒಂದು ವಿಚಾರ ಇಟ್ಟುಕೊಂಡು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರು ಕಾರ್ಯಕರ್ತರ ಮೇಲೆ ಬಹಳಷ್ಟು ಅಭಿಮಾನ ಇರೋದ್ರಿಂದ ಬರ್ತಕ್ಕಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹೆಚ್ಚು ಗೆಲ್ಲಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ಅವರು ಇಲ್ಲಿ ಬಿಜಾಪುರದಲ್ಲಿ ಅಂದರೆ ಬೆಳಗಾವಿ ವಿಭಾಗದ ಒಂದು ಕಾರ್ಯಕ್ರಮ ಯೋಜನೆ ಆಗಿತ್ತು. ಅಂದರೆ ಮೋದಿಯವರ 11 ವರ್ಷದ ಸಾಧನೆಯಲ್ಲಿ ಕೂಡ ಭಾಳಷ್ಟು ವಿಶೇಷ ವ್ಯಕ್ತಿಗಳು ಕೂಡಿಸ್ಬೇಕು ಅಂತಕ್ಕಂಥದ್ದು. ಇವತ್ತು ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ಈ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ದ್ರಾಕ್ಷಿ ಬೆಳೆಗಾರ ಇರ್ಬೋದು, ವಿಶೇಷವಾದಂಥ ವ್ಯಕ್ತಿಗಳನ್ನ ಕೂಡಿಸ್ಬೇಕು, ಕೂಡಿಸಿ ಒಂದು ಸಾಧನಾ ಸಮಾವೇಶವನ್ನು ಮಾಡಬೇಕು. ಜೊತೆಗೆ ಬೆಳಗಾವಿ ವಿಭಾಗ ಅಂದರೆ ಬೆಳಗಾವಿ, ಬೆಳಗಾವಿ ಗ್ರಾಮಾಂತರ, ಚಿಕ್ಕೋಡಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಯ ಮಂಡಳ ಅಧ್ಯಕ್ಷರು, ಅದರ ಮೇಲ್ಪಟ್ಟಂಥ ಪ್ರಧಾನ ಕಾರ್ಯದರ್ಶಿಗಳ ಮೇಲ್ಪಟ್ಟಂಥ ಪದಾಧಿಕಾರಿಗಳಿಗೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಗೆಲ್ಲುವುದಕ್ಕೋಸ್ಕರ, ಕಾರ್ಯಕರ್ತ ಗೆಲ್ಲುವುದಕ್ಕೋಸ್ಕರ ಒಂದು ಸಂಘಟನಾತ್ಮಕ ಸಭೆಗಳನ್ನು ಕೂಡ ಏರ್ಪಡೆ ಮಾಡಿಕೊಂಡಿದ್ರು. ಆದ್ರೆ ಅನಿವಾರ್ಯವಾಗಿ ನಮ್ಮ ಭಾರತೀಯ ಜನತಾ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷರಾದಂಥ JP Naddaji ಸರು ಅದೇ ದಿನ ಬೆಂಗಳೂರಿಗೆ ಬರ್ತಕ್ಕಂಥ ಒಂದು ಪ್ರೋಗ್ರಾಮ್ ಬಂದಿರೋದ್ರಿಂದ ಈ ನಾವೇನು ಮಾಡ್ತಕ್ಕಂಥ ಬಿಜಾಪುರದಲ್ಲಿ ಏನು ನಾವು ವಿಭಾಗ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವೋ ಅದನ್ನು ನಾವು ಮುಂದೂಡಿದ್ದು ಒಂದು ವಿಷಯವನ್ನು ತಮ್ಮ ಮೂಲಕ ಜನರಿಗೆ ತಿಳಿಸಬೇಕು ಅಂತಕ್ಕಂಥ ಉದ್ದೇಶ. ಯಾಕಂದ್ರೆ ಈ ಕಾರ್ಯಕ್ರಮದ ಯೋಜನೆ ಭಾಳಷ್ಟು ವಿಶೇಷವಾಗಿ ತಯಾರಾಗಿತ್ತು. ನಮ್ಮ ಭಾರತೀಯ ಜನತಾ ಪಕ್ಷ ಎಲ್ಲ ಜಿಲ್ಲಾ ನಾಯಕರು ಪ್ರತಿ ಮಂಡಲಗಳಿಗೆ ಹೋಗಿ 9 ಮಂಡಲಕ್ಕೆ ಹೋಗಿ ಪೂರ್ವ ಸಭೆಗಳು ಮಾಡಿದರು. ಆ ಪೂರ್ವ ಸಭೆಗಳು ಕೂಡ ಆ ಜನರ ಒಂದು ಉತ್ಸಾಹ ಅಥವಾ ಕಾರ್ಯಕರ್ತರ ಉತ್ಸಾಹ ತುಂಬಿ ತುಳುಕ್ತಾ ಇತ್ತು. ಇದು ಬಿಜಾಪುರದಲ್ಲಿ ಯಾವ ರೀತಿ ಜನಾಕ್ರೋಶ ಯಾತ್ರೆ ರಾಜ್ಯದಲ್ಲಿನೇ 1 ನಂಬರ್ ಅನ್ನುವಂಥ ಹೆಸರು ಪಡ್ಕೋತಿ, ಅದೇ ರೀತಿ ಕೂಡ ಎಲ್ಲ ವಿಭಾಗ ನಡೆದ ಕಾರ್ಯಕ್ರಮದಲ್ಲಿಯೂ ಕೂಡ ವಿಶೇಷವಾಗಿ ಬಿಜಾಪುರ ಆಗ್ತಿತ್ತು. ಅದರ ಅನಿವಾರ್ಯ ಕಾರಣದಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರು ಬರುವುದರಿಂದ ಇದು ಪ್ರೋಟೋಕಾಲ್ ಆಗಿರ್ಬೋದು ಅಥವಾ ಒಂದು ರಾಜ್ಯದ ಅಧ್ಯಕ್ಷ ಇರಬೇಕಾದ ಒಂದು ಅನಿವಾರ್ಯತೆ ಇರೋದ್ರಿಂದ ಈ ಕಾರ್ಯಕ್ರಮವನ್ನು ಮುಂದೂಡಿದ್ವಿ. ಅದು ಭಾಳಷ್ಟು ತಮ್ಮ ಮಾಧ್ಯಮದವರು ಕೂಡ ಅದಕ್ಕೆ ಸಾಕಷ್ಟು ಪ್ರಚಾರವನ್ನು ಕೊಟ್ಟಿದ್ದೀರಿ. ಅದರಾಗ ವಿಶೇಷವಾಗಿ ನಮ್ಮ ಬಿಜಾಪುರ ಶಾಸಕರಾದ ಬಸವನಗೌಡರಿಗೆ ನೀವು ಕ್ವಶನ್ ಕೇಳಿ ಅದು ಮತ್ತಷ್ಟು ಪ್ರಚಾರವನ್ನೇ ಪಡ್ಕೊಂಡಿತ್ತು.
ಅದಕ್ಕೆ ಜನರಿಗೆ ತಪ್ಪು ಮಾಹಿತಿ ಹೋಗಬಾರ್ದು, ಕಾರ್ಯಕರ್ತರಿಗೆ ತಪ್ಪು ಮಾಹಿತಿ ಹೋಗಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ಸಮಯ ಕಡಿಮೆ ಇರೋದ್ರಿಂದ ಅದು ನಮ್ಮಿಂದ ಸಾಧ್ಯ ಇಲ್ಲ ಅಥವಾ ನಮ್ಮ ಪಕ್ಷದಿಂದ ಸಾಧ್ಯ ಇಲ್ಲ. ಅದು ಇದು ಏನಾದ್ರು ಸಾಧ್ಯ ಅದ ಅಂದ್ರೆ ಮಾಧ್ಯಮದವರೇ ಈ ಕೆಲಸ ಮಾಡಕ್ಕೆ ಸಾಧ್ಯದ, ಅವರಿಂದ ಮಾತ್ರ ಇದು ಜನರಿಗೆ ಮನಸ್ಸಿಗೆ ಪ್ರತಿಯೊಬ್ಬರಿಗೆ ಮುಟ್ಟಬಹುದು ಅಂತಕ್ಕಂಥ ಒಂದು ವಿಶ್ವಾಸ ಇಟ್ಟುಕೊಂಡು ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಜೊತೆಗೆ ಈ ಕಾಂಗ್ರೆಸ್ ಸರ್ಕಾರನೂ ಕೂಡ ಬಂದು 2 ವರ್ಷ ಆಯಿತು. ಈ ದಿನನಿತ್ಯ ಈ ಕಾಂಗ್ರೆಸ್ ಸರ್ಕಾರದ ಒಂದು 2 ವರ್ಷ ಬಂದು ಆದರೂ ಕೂಡ ಇವತ್ತು ದಿನನಿತ್ಯ ಒಂದು ಸಮಸ್ಯೆಯನ್ನು ಜನರ ಮೇಲೆ ಹೊರೆ ಆಗ್ತಕ್ಕಂಥದ್ದು. ದಿನನಿತ್ಯ ನನಗೆ ಅನ್ಸಾಕತೈತಿ, ಇವತ್ತು ಭಾರತೀಯ ಜನತಾ ಪಕ್ಷ ಜಿಲ್ಲಾಧ್ಯಕ್ಷನಾಗಿ ನನಗೆ ಅನ್ಸಾಕತೈತಿ, ಈ ಸರ್ಕಾರ ವಿರುದ್ಧ ನಾವು ಪತ್ರಿಕಾಗೋಷ್ಠಿ ಇರ್ಬೋದು, ಹೋರಾಟ ಇರ್ಬೋದು, ನಾವು ಇದು ಒಂದು ತಾಸು, ಒಂದು ದಿವಸ ಅಥವಾ ಒಂದು ತಿಂಗಳ ತನಕ ನಾವು ದಿನನಿತ್ಯ ಬಿಟ್ಟು ಬಿಡಲಾರ್ದೆ ಪತ್ರಿಕಾಗೋಷ್ಠಿ ಮಾಡಿದರೂ ಕೂಡ ಆ ಸಮಯ ಸಾಲುವುದಿಲ್ಲ ಅಂತಕ್ಕಂಥ ವಾತಾವರಣ ಇವತ್ತು ರಾಜ್ಯದಲ್ಲಿ ಕ್ರಿಯೇಟ್ ಆಗಿದೆ. ದಿನನಿತ್ಯ ಒಂದು ಸಮಸ್ಯೆ ಜನರ ಮೇಲೆ ಹೊರೆ ಆಗ್ತಕ್ಕಂಥದ್ದು. ಇವತ್ತು ತಾವೆಲ್ಲ ಮಾಧ್ಯಮದಲ್ಲಿ ಕೂಡ ತೋರಿಸ್ತಾ ಇದ್ದೀರಿ ರಸಗೊಬ್ಬರಗಳ ಬಗ್ಗೆ. ಇವತ್ತು ರಸಗೊಬ್ಬರ ಹಾಹಾಕಾರ ನೋಡಿದಾಗ ನಿಜವಾಗಿ ಕೂಡ ನೋವಾಗ್ತೈತಿ. ಈ ಸರ್ಕಾರ ನೀವು ಯಾಕೆ ನಡೆಸ್ತಾ ಇದ್ರಿ ಅಂತಕ್ಕಂಥ ಪ್ರಶ್ನೆ ಬರ್ತೈತಿ. ಸರ್ಕಾರ ಇದೆಯೋ ಸತ್ತಿದೆಯೋ ಅಂತಕ್ಕಂಥ ವಾತಾವರಣ ಪ್ರತಿಯೊಬ್ಬ ಕರ್ನಾಟಕ ರಾಜ್ಯದ ಜನಮನದಲ್ಲಿ ಮನಸ್ಸಿನಲ್ಲಿ ಆಡ್ತಾ ಇದೆ. ಇವತ್ತು ರಸಗೊಬ್ಬರವನ್ನು ಕೇಂದ್ರ ಸರ್ಕಾರ ನಿಮಗೆ 8.7 metric ton lakh metric ton ಕೊಟ್ಟರು ಕೂಡ ಇಲ್ಲಿವರೆಗೆ ಏನು ಖರ್ಚು ಮಾಡಿದ್ದು 6.7 ಲಕ್ಷ ಟನ್ ಅಷ್ಟೇ, ಮೆಟ್ರಿಕ್ ಟನ್ ಅಷ್ಟೇ. ಇನ್ನುಳಿದ 2 ಮೆಟ್ರಿಕ್ ಟನ್ ಗೊಬ್ಬರ ಎಲ್ಲಿ ಹೋಯ್ತು? ಇದು ಕಾಳಸಂತೆಯಲ್ಲಿ ಮಾರಿ ಇದು ಲಾಭಕ್ಕಾಗಿ ಸರ್ಕಾರ ವೈಯಕ್ತಿಕ ಸರ್ಕಾರದ ಲೂಟಿ ಮಾಡ್ತಕ್ಕಂಥ ಕೆಲಸ ನಡೆದತ್ತಂತಕ್ಕಂಥ ಒಂದು ನೋವು ಕೂಡ ಇವತ್ತು ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಸಾಕಷ್ಟು ರೈತರಿಗಂತೂ ವಿರೋಧಿ ಸರ್ಕಾರ ಇದು. ಇವತ್ತು ಕೇಂದ್ರ ಸರ್ಕಾರ ಸಾಕಷ್ಟು ಯೋಜನೆಗಳು ಇವತ್ತು ರಾಜ್ಯಕ್ಕೆ ಬರ್ತಾ ಇದ್ದಾವೆ. ಆದರೆ ಕೇಂದ್ರ ಸರ್ಕಾರದ ಆಸೆ ಏನದ ಅಂದ್ರೆ ಇದು DBT ಮುಖಾಂತರ ಆಗಬೇಕು, ಡೈರೆಕ್ಟ್ ಬೆನಿಫಿಷರಿಗೆ ಟ್ರಾನ್ಸ್ಫರ್ ಆಗಬೇಕು ಅಂತ ಹೆಚ್ಚಿನ ಯೋಜನೆ ಇದ್ದರೂ ಕೂಡ ಇವತ್ತು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಇಡೀ ರಾಜ್ಯದ ಎಲ್ಲ ಮಂತ್ರಿಮಂಡಲ ಕಣ್ಣು ಮುಚ್ಚಿ ಅದನ್ನು ಡೈರೆಕ್ಟ್ ರೈತರಿಗೆ ಟ್ರಾನ್ಸ್ಫರ್ ಮಾಡಲಾರ್ದನ್ನ ಅದು ಬೇರೆ ಬೇರೆ ಮಾರ್ಗಗಳನ್ನ ಹುಡುಕಿ ಇವತ್ತು ಕೃಷಿ ಇಲಾಖೆ ಅಂತಕ್ಕಂಥ ಹೆಸರು ಹಣಕ್ಕೆ ನಾಚಿಕೆ ಬರತ್ತ ನಮ್ಗೆ. ಅದು ಒಬ್ಬ ಕೃಷಿ ಮಂತ್ರಿ ಅಂಗಡಿ ಅನ್ನುವಂಥ ವಾತಾವರಣ ಕ್ರಿಯೇಟ್ ಆಗಿದೆ. ಒಂದು 10 ರೂಪಾಯಿ ರೈತರಿಗೆ ಬರಬೇಕಂದ್ರೂ ಕೂಡ ಅದು ಮಂತ್ರಿಯ ಮುಖಾಂತರ ಬರಬೇಕು ಅಂತಕ್ಕಂಥ ವಾತಾವರಣ ಕ್ರಿಯೇಟ್ ಮಾಡಿ ಆ DBT ಅಂತಕ್ಕಂಥ ವ್ಯವಸ್ಥೆಯನ್ನೇ ಕೇಂದ್ರ ಸರ್ಕಾರದ ಏನು ಆಶಯದ ಇಲ್ಲಿನೂ ಅವ್ಯವಹಾರ ಆಗಬಾರ್ದು ಅಂತಕ್ಕಂಥ ಆಸೆ ಇಟ್ಕೊಂಡು DBT ಮಾಡಿದ್ರೆ ಆ DBT ಕೂಡ ಇವತ್ತು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಅದ್ರಾಗ ವಿಶೇಷವಾಗಿ ಕೃಷಿ ಮಂತ್ರಿಗೆ ತಮ್ಮ ಮೂಲಕ ನಾವು ವಿನಯನು ಮಾಡ್ತಾನೋ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಕೃಷಿ ಪ್ರಧಾನವಾದಂಥ ಜಿಲ್ಲೆ.
ಇಲ್ಲಿ ಬಿಜಾಪುರ ಜಿಲ್ಲೆ ಇಡೀ ರಾಜ್ಯ, ದೇಶ, ಜಗತ್ತು ಕೂಡ ಇವತ್ತು ಕೃಷಿ ಉತ್ಪನ್ನ ಕೊಡ್ತಕ್ಕಂಥ ಜಿಲ್ಲೆ ಆಗಿರೋದ್ರಿಂದ ನಾವ್ರಿಗಿನ ಕೃಷಿ ಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಬಿಜಾಪುರ ಕಡೆ ಬನ್ನಿರಿ. ನೀವು ನಿಮ್ಮ ಏರಿಯಾಕ್ಕೆ ಮಾತ್ರ ಸೀಮಿತ ಆಗ್ಲಾರ್ದ ಈ ವಿಶೇಷವಾಗಿ ಬಿಜಾಪುರಕ್ಕೆ ಹೆಚ್ಚು ಕೃಷಿಗೆ ಮಹತ್ವ ಕೊಡ್ಬೇಕು ನೀವು. ಅಂದ್ರೆ ರಾಜ್ಯದ ಕೃಷಿ ಹೆಚ್ಚು ಉತ್ತೇಜನ ಆಗ್ತೈತಿ. ನೀವು ಬರೀ ನಿಮ್ಮ ಏರಿಯಾಕ್ಕೆ ಮಾತ್ರ ಸೀಮಿತ ಆಗಿ ನೀವು ಕೆಲಸ ಮಾಡೋದ್ರಿಂದ ನಿಮಗೂ ಕೂಡ ನಾನು ಮನವಿ ಮಾಡ್ತೀನಿ, ಬಂದು ಜನರ ಸಮಸ್ಯೆಯನ್ನು ಕೇಳ್ರಿ. ಈಗ ತುರ್ತು ನಡೆದಂಥ ಕೃಷಿ ರಸಗೊಬ್ಬರ ಇರ್ಬೋದು, ಇನ್ನೊಂದು ತಾವೆಲ್ಲ ಕೇಳಿದ್ರಿ ಮಾಧ್ಯಮ ಮೂಲಕ ನೋಡಿನಿ, ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡಿದ್ದೀನಿ. ನಿಡಗುಂದಿ ಹತ್ತಿರ ಬ್ಯಾಲ್ಯಾಳದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿ ಬಂದರು, ಇಂಡಿಗೆ ಬಂದರು, ಸಾವಿರ ಸಾವಿರ ಕೋಟಿ ಗಟ್ಟಲೆ ಅನುದಾನ ರಿಲೀಸ್ ಮಾಡ್ತಂತ ಹೇಳ್ತಾರೆ. ಆದರೆ ಇವತ್ತು ಬ್ಯಾಲ್ಯಾಳ ಗ್ರಾಮದಲ್ಲಿ ನೋಡಿದ್ರೆ ಆ ಕುಲುಷಿತ ನೀರು ಕುಡಿದು ಸುಮಾರು ಒಂದು 100-200 ಇವತ್ತು ಅಲ್ಲಿ ಆ ಊರಿನ ಜನ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ನೀವೇನು ಮಾಡಾಕತ್ತೀರಿ? ನೀವು ಕುಡಿ ನೀರನ್ನು ಸರಿಯಾಗಿ ಶುದ್ಧ ಕೊಡಾಕತ್ತಿಲ್ಲ, ಏನು ಮಾಡ್ಬೇಕಂತ ನೀವು ವಿಚಾರದ? ಎಲ್ಲದರಲ್ಲಿ ವಿಫಲ ಆಗಿರಿ. ಕಡೆ ಕುಡಿ ನೀರು ಅದು ಜೀವನಾಡಿ, ಇರ್ಲಿಕ್ಕೆ ಬದುಕಾಕಾಗೋದಿಲ್ಲ. ಅಂಥ ಶುದ್ಧವಾದ ನೀರಾಗ ಕೊಡಾಕ ಕೂಡ ನೀವು ವೈಫಲ್ಯರಾಗಿರಿ. ಉದಾಹರಣೆ ಏನಾಗ್ಯದ ಅಂದ್ರೆ, ಇವತ್ತು ಕುಡಿ ನೀರಿಗೆ ಇಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಭಾಳಷ್ಟು ಒಳ್ಳೆಯ ಯೋಜನೆ ಅದು ಮಲ್ಟಿವಿಲೇಜ್ ಸ್ಕೀಮ್. ರಾಜ್ಯದಲ್ಲಿ ಕೂಡ ಭಾಳ ವಿಶೇಷವಾಗಿ ಅವು ಕಾರ್ಯ ಮಾಡಕತ್ತಾವ. ಬಿಜಾಪುರದ ಜಿಲ್ಲೆಯಲ್ಲಿ ಕೂಡ 40 ಮಲ್ಟಿವಿಲೇಜ್ ಸ್ಕೀಮ್ ಅದಾವ. ಆ multi village scheme O&M, operation and maintenance ಮಾಡಲಿಕ್ಕೆ ಅದರ ಅಂತ ಗುತ್ತಿಗೆದಾರದಾರ 40 ಸ್ಕೀಮ್ಗಳಿಗೆ. ಇವತ್ತು 40 ಸ್ಕೀಮ್ಗಳ ಗುತ್ತಿಗೆದಾರರಿಗೆ ಕಳೆದ ಒಂದೂವರೆ ವರ್ಷದಿಂದ ಅವ್ರಿಗೆ ನೀವು ಬಿಲ್ ಕೊಡ್ತಾ ಇಲ್ಲ. ಆ ಸ್ಕೀಮ್ ನಡೆಸ್ಬೇಕಂದ್ರೆ, ಆಪರೇಷನ್ ಆ್ಯಂಡ್ ಮೇಂಟೆನೆನ್ಸ್ ಮಾಡ್ಬೇಕಂದ್ರೆ, ಆ ಯೋಜನೆ ಶುದ್ಧ ನೀರು ರೈತರಿಗೆ, ಆ ಶುದ್ಧ ನೀರು ಹಳ್ಳಿಗಳಿಗೆ ಹೋಗ್ಬೇಕಂದ್ರೆ ಅಲ್ಲಿ ಇರ್ತಕ್ಕಂಥ 20-30 ಕಾರ್ಮಿಕರಿಗೆ ಅವರು ಪಗಾರ ಕೊಡಬೇಕು, ಪೇಮೆಂಟ್ ಮಾಡಬೇಕು. ಅದು ನೀರು ಶುದ್ಧ ಆಗ್ಬೇಕಂದ್ರೆ ಅದು ಬ್ಲೀಚಿಂಗ್ ಪೌಡರ್ ಬೇಕು, ಅಲಮ್ ಬೇಕು, ಕ್ಲೋರಿನ್ ಬೇಕು. ನೀವು ಒಂದೂವರೆ ವರ್ಷದಿಂದ, ಒಂದು ವರ್ಷದಿಂದ ಅವ್ರಿಗೆ ನೀವು ಪೇಮೆಂಟ್ ಕೊಡ್ಲಿಕ್ಕಂದ್ರೆ ದುಡ್ಡು ಎಲ್ಲಿ ತರಬೇಕು ಅವರು? ಈಗ ಸಾಕಷ್ಟು ಬಡ್ಡಿ ಮೂಲಕ ತಂದು ಆ ಕಾರ್ಯ ಯೋಜನೆ ನಡೆಸ್ತಾ ಇದ್ದಾರೆ ಅವರು. ಕಳೆದ 8 ತಿಂಗಳಿಂದ ಅವರೆಲ್ಲರೂ ಬಂದು ಜಿಲ್ಲಾ ಪಂಚಾಯತಿಗೆ ಬಂದು ನಾವು ಯೋಜನೆಯನ್ನು ಬಂದ್ ಮಾಡ್ತೀವಿ ಬಂದಿದ್ದಾರೆ ಅವ್ರು 40 ಯೋಜನೆಯ ಗುತ್ತಿಗೆದಾರರು. ಅವಾಗ ಅಧಿಕಾರಿಗಳ ಪಾಪ, ಸರ್ಕಾರಕ್ಕೇನೂ ಇಲ್ಲ, ಸರ್ಕಾರಕ್ಕೆ ಏನೇನೂ ಇಲ್ಲ, ಕಿವಿ ಇಲ್ಲ, ಕಣ್ಣಿಲ್ಲ. ಆ ಪಾಪ ಅಧಿಕಾರಿಗಳು ಜನರಿಗೆ ತೊಂದರೆ ಆಗಬಾರ್ದು ದೇಶದಿಂದ ಮನವಿ ಮಾಡ್ಕೊಂಡ ಇಲ್ಲ ಏನಾರ ವ್ಯವಸ್ಥೆ ಮಾಡ್ತೀವಿ ನಾವು, ನೀವು ಚಲೋ ಮಾಡಿ ಚಲೋ ಮಾಡ್ತಿದ್ರು. ಇಲ್ಲಿವರೆಗೂ ಕೂಡ ಅವರ ಗುತ್ತಿಗೆದಾರ ಪರಿಸ್ಥಿತಿ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ನಾ ರಾಜ್ಯದ ಮಾತಾಡಕ್ಕೆ ಹೋಗೋದಿಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ ಯಾವ ರೀತಿ ಬ್ಯಾಲಾಳದಲ್ಲಿ ಅಶುದ್ಧ ನೀರು ಹೋಯ್ತು, ಇಡೀ ಜಿಲ್ಲೆಯಲ್ಲಿ ಕೂಡ ಅಶುದ್ಧ ನೀರು ಹೋಗಿ ಇಡೀ ಹಳ್ಳಿಗಳಲ್ಲಿ ಆ ಕೆಟ್ಟ ವಾತಾವರಣ ಕ್ರಿಯೇಟ್ ಆಗ್ಬೋದು. ಇದಕ್ಕೆ ನಾ ಜಿಲ್ಲಾ ಪಂಚಾಯತಿ CO ಇರ್ಬೋದು, DC ಅವರಿಗೆ ಮನವಿ ಮಾಡ್ತೀನಿ, ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಅವರಿಗೆ, ನೀವು ಬೇಗನೆ ಇದಕ್ಕೆ ಕಾರ್ಯಗತರಾಗಿರಿ, ಶುದ್ಧ ನೀರು ಕುಡಿತಕ್ಕಂಥ, ಯಾಕಂದ್ರೆ ಮಳೆಗಾಲ ಇರೋದ್ರಿಂದ ನೀರು ಕಲುಷಿತ ಆಗ್ತಿರ್ತದೆ, ಇದಕ್ಕೆ ಹೆಚ್ಚು ನೀವು ಮಹತ್ವ ಕೊಡ್ಬೇಕಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟು ಈ ಸರ್ಕಾರ ಬಂದು ರೈತರಿಗೆ ಒಟ್ಟು ಅನ್ಯಾಯ ಮಾಡಕತ್ತೈತಿ. ಬಂದ ತಕ್ಷಣ ಕೃಷಿ ಸನ್ಮಾನ ಯೋಜನೆ ಬಂದ್ ಮಾಡಿದಿರ್ಬೋದು, ರೈತರ ಮಕ್ಕಳ ವಿದ್ಯಾನಿಧಿ ಬಂದ್ ಮಾಡಿದ್ರು. ಈ ಕೃಷಿ ಪಂಪ್ ಸೆಟ್ಗಳಿಗೆ ಒಂದು ಯಾವೊಬ್ಬ ರೈತ ಬೋರ್ವೆಲ್ ಹಾಕೊಂಡ ಅಥವಾ ಒಂದು ಬಾವಿ ಹೊಡ್ಕೊಂಡ ಅಥವಾ ಹೊಳೆಯಿಂದ ಪೈಪ್ಲೈನ್ ಮಾಡಿದ್ರಂದ್ರೆ ಅದಕ್ಕೆ ವಿದ್ಯುತ್ ಸಂಪರ್ಕ ಸರ್ಕಾರ ಬರೀ 25,000 ಕೊಡ್ತಕ್ಕಂಥದ್ದು ಭಾಳ ವರ್ಷಗಳಿಂದ ಇತ್ತು. ಅದಕ್ಕೆ ನೀವು 3 ಲಕ್ಷದೊಳಗೆ ಮಾಡಿದ್ರಿ. ರೈತ ಏನು ಮಾಡ್ಬೇಕು? ಈ ಸಾಲ ಮಾಡಬೇಕು. ಸಾಲ ಮಾಡಿ ಅದು ತೀರಿಸಲಾಗದೆ ಇವತ್ತು ಸಾಲಗಾರನಾಗಿ ಆತ್ಮಹತ್ಯೆ ಇಳಿತಾನ. ಈ ಪರಿಜ್ಞಾನಕ್ಕೆ ಸರ್ಕಾರಕ್ಕಿಲ್ಲೇನು ಅಂತಕ್ಕಂಥದ್ದು. ರಾಜ್ಯದಲ್ಲಿ ಬಿತ್ತನೆ ಬೀಜ 20% ಬೆಲೆ ಏರಿಸಿದ್ರಿ. ಬರ ಪರಿಹಾರಕ್ಕೆ ಕೇಂದ್ರದಿಂದ ಸುಮಾರು 3,454 ಕೋಟಿ ರೂಪಾಯಿ ಬಂದೈತಿ ರಾಜ್ಯಕ್ಕೆ. ಒಬ್ಬ ರೈತನಿಗೆ ಒಂದು ನಯಾ ಪೈಸೆ ಮುಟ್ಟಿಲ್ಲ. ಆ ದುಡ್ಡು ಎಲ್ಲಿ ಹೋಯ್ತು? ಲೂಟಿ ಆಗಿದೆ ಅಂತಕ್ಕಂಥ ಆರೋಪವನ್ನು ಕೂಡ ಸರ್ಕಾರಕ್ಕೆ ನಾನು ಮಾಡ್ತಾ ಇದ್ದೀನಿ. ಈಗ ಸುಮಾರು ಈಗ ನಾ ಹೇಳಿದ ಹಾಗೆ ಈ ಪಂಪ್ಸೆಟ್ಗೆ ಕರೆಂಟ್ ಸಂಪರ್ಕ ಮಾಡಲಿಕ್ಕೆ ಸಾಲ ಮಾಡ್ತಾನೆ. ಈಗ ಸುಮಾರು 2 ವರ್ಷದಿಂದ 3,400 ರೈತರ ಆತ್ಮಹತ್ಯೆ ಆಗ್ಯಾವ. ಇಲ್ಲಿ ಭಾಳ ಕಡೆ ವೈರಲ್ ಆಯಿತು. ಸಿಂದಗಿ ಮತಕ್ಷೇತ್ರದ ಶಾಸಕರು ಒಂದು ಜಮೀರ್ ಅಹ್ಮದ್ ಖಾನ್ ಮಂತ್ರಿ ಮುಂದೆ ಒಬ್ಬ ಭಿಕ್ಷುಕನ ಥರ ವರ್ತನೆ, ಭಿಕ್ಷುಕನ ಥರ ಕೆಲಸ ಕೇಳಬೇಕಂತ ವಾತಾವರಣ ನೋಡಿದ್ವಿ ನಾವು. ಎಲ್ಲ ಕಡೆ ವೈರಲ್ ಆಯ್ತು ಅದು. ಯಾಕೆ ಬಿಜಾಪುರ ಜಿಲ್ಲೆ ಜಿಲ್ಲಾಧ್ಯಕ್ಷನಾಗಿ ನನಗೆ ನೋವಾಗೈತೆ. ಯಾಕೆ ಪತ್ರಿಕೆ ತಾವು ಇಲ್ಲ, ಪತ್ರಿಕೆ ತಾವು ನೋಡಿದ್ರೆ ತಾವು ನೋಡಿ ತಮ್ಮ ಕಡೆ ಎಲ್ಲ ಬಂದಿದೆ ಅದು. ಒಂದು ಬಡ ಜನರಿಗೆ ಮನೆ ಕೊಡ್ಬೇಕಂದ್ರೆ ಒಬ್ಬ ಕಾಂಗ್ರೆಸ್ ಶಾಸಕನ ಪರಿಸ್ಥಿತಿ ಒಬ್ಬ ಭಿಕ್ಷುಕನಾಗಿ ನಿಂತು ಮಾತನಾಡ್ತಕ್ಕಂಥ ವಾತಾವರಣ ನೋಡಿದ್ರೆ ಈ ಸರ್ಕಾರ ಯಾವ ಮಟ್ಟಕ್ಕೆ ಹೋಗಿದೆ? ಸಾಕಷ್ಟು ಕಾಂಗ್ರೆಸ್ ಶಾಸಕರು ಇವತ್ತು ಚೀಮಾರಿ ಹಾಕೈತಾರ. ಒಟ್ಟು ಈ ಸರ್ಕಾರ ನೀವು ನಡ್ಸೋಕೆ ಆಗೋದಿಲ್ಲ, ನೀವು ಮನೆ ಹೋಗ್ರಿ ಅಂತಕ್ಕಂಥ ಒಂದು ಮನವಿ ಮಾಡ್ಕೊಂಡು ನಾನು ಎರಡು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಷ್ಟ ಉದ್ದೇಶ, ನನ್ನ ಮೇನ್ ಉದ್ದೇಶ ಎರಡೇ ಇದೆ. ಸರ್ಕಾರ ವಿರುದ್ಧ ಖಂಡನೆ. ನಾವು ಈ ಏನು ಬಸನಗೌಡರು ಕೆಲವೊಂದು ಪ್ರಶ್ನೆಗಳಿಗೆ ಅದೇನು ವಾತಾವರಣ ಕ್ರಿಯೇಟ್ ಆಗಿತ್ತು, ಮತ್ತೇನು ತಪ್ಪು ಮಾಹಿತಿ ಹೋಗ್ಬಾರ್ದು. ಬಸನಗೌಡರಿಗೆ ಮಾತಾಡಿದ್ರಿಂದ ಬಂದಿಲ್ಲ ಅಂತಕ್ಕಂಥ ವಾತಾವರಣ ಹೋಗ್ಬಾರ್ದು ಮೂಲಕ ತಿಳಿಸಿಂದ ಇದು ಕಾರ್ಯಕ್ರಮ ಮುಂದೂಡಿದೆ ಹೊರತು ಇದು ಕಾರ್ಯಕ್ರಮ ಇದು ಬಂದ್ ಆಗೋದಿಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆ್ಯಕ್ಚುಲಿ ಪತ್ರಿಕಾಗೋಷ್ಠಿ ನಾವು ಇವತ್ತು ಕರಿಬೇಕಂತಕ್ಕಂಥ ಉದ್ದೇಶ ಅದನ್ನು ಅವ್ರು ಬರ್ತಾರೆ ಅಂತ ಹೇಳಬೇಕಾಗಿತ್ತು. ನಮಗೂ ನೋವು ಅದ, ಅದು ಇವತ್ತು ಅದು ಮುಂದೂಡಿದೆ ಅಷ್ಟೆ.
ಅಲ್ಲ, ಬರುವುದೇ ನಮ್ಗೆ ಗೊತ್ತಿಲ್ಲ ಅಂದ್ರೆ.